ಉಡುಪಿಯ ನಾಗರಿಕಾಗಿ ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ. ದಿನನಿತ್ಯ ಉಡುಪಿ ಮಣಿಪಾಲದ ಮಧ್ಯೆ ಸಂಚಾರ ಮಾಡುವವ ಕೂಡ ನಾನು. ಲಕ್ಷಾಂತರ ಜನ ಓಡಾಡ್ತಾರೆ. ಈ ಸರ್ಕಾರಕ್ಕೆ ನಾವು ಉಡುಪಿಯವರು ಹೇಳಿದರೆ ಎಷ್ಟು ತಾತ್ಸಾರ ಆಗಿದೆ ಹೇಳಿದರೆ, ಕಿವಿ ಮೇಲೆ ದಾಸವಾಳ ಇಡುದು ಹೇಳ್ತಾರೆ. ಅಂದರೆ ನಮ್ಮನ್ನು ಫೂಲ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ಇಂದ್ರಾಳಿ ಬ್ರಿಡ್ಜ್ ಒಂದು ಆ, ಏನು ಸಮಸ್ಯೆ ಬಂದರೂ ಒಂದು ವರ್ಷದಲ್ಲಿ ಮುಗಿಬೇಕಾದಂಥ ಕೆಲಸ ಅದು. ಅದೇನು ಕಿಲೋಮೀಟ್ರ್ ಗಟ್ಟಲೆ ಉದ್ದ ಇಲ್ಲ, ಒಂದು ಅರ್ಧ ಒಂದು ಇನ್ನೂರು ಮೀಟ್ರ್ ಉಂಟಾ ಏನದು. ಇದನ್ನು ಮಾಡಲಿಕ್ಕೆ ಎಂಟು ವರ್ಷ ತಗೊಂಡದ್ದು. ಇದಕ್ಕಿಂತ ದೊಡ್ಡ ಏಪ್ರಿಲ್ ಫುಲ್ ಬೇರೆ ಏನಿದೆ ಸರ್ಕಾರದವರು ನಮಗೆ ಮಾಡ್ಬೋದಾದಂಥದ್ದು? ಹಾಗಾಗಿ ನಾವು ಈ ಸಲ ನಾಡಿದ್ದು ಏಪ್ರಿಲ್ ಒಂದನೇ ತಾರೀಕು ಶ್ರೀನಿವಾಸ್ ಪೂಜಾರಿ ಅವರು ಮತ್ತು ಶೋಭಾ ಕರಂದ್ಲಾಜೆಯವರು ಉಡುಪಿಯ ಜನರಿಗೆ ಏಪ್ರಿಲ್ ಫೂಲ್ ಮಾಡಿದ್ದಾರೆ ಅಂತ ಒಂದು ಏಪ್ರಿಲ್ ಫೂಲ್ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಮಾಧ್ಯಮದ ಮುಖಾಂತರ ಅದನ್ನು ನೋಡುವವರು ಕೂಡ ದಯವಿಟ್ಟು ಭಾಗವಹಿಸಿ. ಬಹಳ ಒಂದು ಕುತೂಹಲಕಾರಿ ಆಚರಣೆಗಳನ್ನು ನಾವು ಆ ದಿನ ಮಾಡ್ತಾ ಇದ್ದೇವೆ.